ಇರ್ತತಿ.
ಓಯ್ ಹಿಡ್ಕೊಂಡು ಬೆಲ್ಲ ಕೊಡವನ, ಗಲ್ಲ ಪಲ್ಲ ಕಡಿಯಾಕ ಬರಲ್ಲ, ಹಲ್ಲು ಒಂದ್ ಸ್ವಲ್ಪ ಅಳಿಗಾಡಕತ್ತಾವ, ಹಿಡ್ಕೊಂಡು ಬೆಲ್ಲ ಆಟ ಕೊಡವ್ರು ನಾವು.
ಹಾ ಹಾ ಹೌದು.
ಹೌದಿಲ್ಲ?
ಹಾ
ಅದಕ್ಕೆ ನಿಮಗೇನು ಸುಮಾರು ಅನ್ನಂಗಿಲ್ಲ, ಮಾತಾಡ್ರೆ.
ಹೌದು.
ನಿಮ್ಮಪ್ಪನ ಬೆಳೆಸು ಬೆಳೆಸಿ ಹೆಂಗ ಬೆಳೆಸ್ಬೇಕಂದ್ರ ಹೌದಿಲ್ಲ, ಒಟ್ಟ ಕುಂತವ್ರು ಅದು ಕುಣಿಬೇಕು, ಹಂಗ ನಿಮ್ಮ ಅಪ್ಪನ ವರ್ಣನೆ ಮಾಡಬೇಡ ಅನ್ನಂಗಿಲ್ಲ.
ಹೆಂಗ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಹಿಡಿ ಲಕ್ಷ್ಮಣ ಒಳಗ ನನಗೂ ನಿನಗೆ ಹಿಡು ಪಾವರ್ ಅಂತ ಹಿಡಿ, ಎಲ್ಲಾರ ಹಿಡಿದೆ ನಿನ್ನ ಟಾಂಗ್ ಹಾಕಿ ಲಗನ ಹೊಡಸ್ತಾನ.
ಹಾ ಹಾ ನೀನ
ಮತ್ತ ಹಿಡು ಜಾಗದಾಗ ಹಿಡಿ, ನಿನಗೆ ಬ್ಯಾಡ ಅನ್ನಂಗಿಲ್ಲ.
ಹೌದು ಹೌದು. ಹಾ ಹೌದ್ರಿಪ್ಪ.
ಹೌದಿಲ್ಲ? ನೀ ಎಲ್ಲಿ ಹಿಡಿಬೇಕ ಅಲ್ಲಿ ಹಿಡಿ, ನಿನಗ ಆನಂದ ಸುಖ ಆಗೋ ಜಾಗದಾಗ ಹಿಡಿ, ದುಃಖ ಆಗೋದ ಜಾಗದಾಗ ಹಿಡದಿ
ಹಾ ಹೌದು. ಕಷ್ಟ ಆಕತಿ.
ಬಹಳ ಕಷ್ಟ ಆಗ್ತದ.
ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ನೀ ಹೆಣ್ಣಿಗೇನು ಕಡಿಮೆ ಬೇಡ.
ಹೌದು.
ಹೌದಿಲ್ಲ? ಹೆಣ್ಣು ಜಗದಕ್ಕನ್ನು ಜಗದ ರಕ್ಷಕಳು, ಹೆಣ್ಣು ಮನಸ್ಸು ಮಾಡ್ತೆ ಅಂದ್ರೆ ಬೇಕಾದ ಸಾಧನೆ ಮಾಡಬಹುದು.
ಹಾ ಮಾಡಿ ತೋರಿಸಬಹುದು.
ಈಗ ಚುಂಚನೂರ್ ಹಾಕಿ ಲಕ್ಕ ಬಂದ್ರ ಹೆಣ್ಣಿದ್ದಂಗ, ನೀ ಅಂದ್ರ ಗಂಡ ಇದ್ದಂಗ, ನಾ ಅಂದ್ರ ಪಾರ್ವತಿ ಇದ್ದಂಗ, ನೀ ಅಂದ್ರ ಪರಮೇಶ್ವರ್ ಇದ್ದಂಗ, ನಾ ಅಂದ್ರ ಹೆಂಡತಿದ್ದಂಗ, ನೀ ಅಂದ್ರ ನನ್ನ ಗಂಡ ಇದ್ದಂಗ, ನೀನು ನನ್ನ ಗಂಡ ಇದ್ದಂಗ.
ಹೌದು ಹೌದು. ಗುಂಡೆ ಇದ್ದಂಗ. ಹೌದು.
ನೀನು ಎಲ್ಲಿ ಹಿಡಿಬೇಕು ಅಲ್ಲಿ ಹಿಡಿ, ನಿನಗೂ ಸುಖ ಆಕೈತಿ.
ಹೇಳಿ. ಹಾ
ನೀ ಬೇರೆ ತಮದಲ್ಲಿ ಹಿಡಿದು ನೀ ಆಗಳ ಒಂದು ಮಾತು ಹೇಳಿದ್ ನನಗ, ಹೌದಿಲ್ಲ?
ಏನ್ ಹೇಳ್ರಿಪ್ಪ? ಹೌದು
ಒಟ್ಟೆ ಮಕ್ಕಳು ಹುಟ್ಟುದು ಬಿಟ್ಟಿರಬಾರ್ದು, ದೋತ್ರಕ್ಕ ಸೀರೆಗೆ ಬಟ್ಟ ಟಚ್ ಆಗಬಾರ್ದು, ಮಕ್ಕಳು ಹುಟ್ಟಿರ್ಬೇಕಂತ.
ಹೌದು ಹೌದು.
ಹೌದಿಲ್ಲ? ಹಡಿಲೇನೋ ಮಕ್ಕಳ, ಹಡಿಲೇನೋ ಮಕ್ಕಳ, ಮಕ್ಕಳ ಹಾಡಿದ್ರ ನೋಡಿಲ್ಲಿ ಇಡೀ ಜಗತ್ತದ ಮಂದಿ ಸದ್ದ ಈ ಭೂಮಿ ಮೇಲೆ ಹುಟ್ಟಿರ್ಬೇಕು, ಈ ಸದ್ದ ಅವ್ರು ಇದ್ದಿರ್ಬೇಕು ಅಂತ ಮಕ್ಕಳ ಹಾಡ್ಯಾವ್ರು ನಾವು.
ಹಾ ಹಾ
ನೀ ಅಲ್ಲೇ ಕುಂದ್ರು, ನಾ ಇಲ್ಲೇ ಪುಸ್ತಕನ ಮಕ್ಕಳ ಆಡಿದ್ದೇನೆ, ಪುಸ್ತಕ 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 ಪುಸ್ತಕನ ಮಕ್ಕಳ ಆಡ್ಯಾವ್ರು ನಾವು.
ಹೌದು. ಹಾ ಹೌದು.
ನೀ ಆಗಳ ಒಂದು ಮಾತೇನು ಹೇಳಿದೆ, ಆ ಮೊದಲ ಮಕ್ಕಳಾಗ್ಬೇಕಂತ, ಸಿಕ್ಕಟ್ಟ ಮದುವೆ ಆಗ್ಬೇಕಂತ, ಅದು ಬಡದೈತೆ ನನ್ನ ಕಡೆ.
ಹೌದ್ರಿಪ್ಪ. ಏನ್ ಹೇಳ್ರಿಪ್ಪ? ಹಾ ಹಾ
ಒಟ್ಟ ಮದುವೆ ಆಗೋಕ್ಕಿಂತ ಮೊದಲು ಒಂದು ಮಗನ ಹಾಡುದ, ಆಮೇಲೆ ನೀನು ಕಟ್ಕೊಂಡು ನೀನು ಮತ್ತೊಂದು ಐದಾರು ಮಂದಿ ಹಿಡಿದು.
ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಒಟ್ಟಾಗಿ ಅಲ್ಲೇ ಕುಂತಿರ್ಬೇಕು, ನಾ ಇಲ್ಲೇ ಇರ್ಬೇಕು, ಮಕ್ಳು ಹುಟ್ಟಿರ್ಬೇಕ.
ಹೌದು
ಹೆಂಗೈತಿ ನಾನು ಬಿಡ್ತ?
ಹೌದು.
ಹೌದಿಲ್ಲ?
ಹಾ
ನೀ ಎದಕ್ ಬರ್ತಿ ಅದಕ್ಕೆ ರೆಡಿ ನಾನು.
ನೀ ಪದ ಹಾಡಿದಕ್ಕ ರೆಡಿ.
ಹೌದಿಲ್ಲ? ಈಗ ನೀ ಏನ್ ಹೇಳಿ ಅದ ಪದ ಅಂತ ನಾ ಈಗ ಮತ್ತ ನೀ ಏನ್ ಹೇಳಿಯಲ್ಲ ಈಗ ಹಾಡಿಯಲ್ಲ ಅದೇ ಪದನ ನಾವೀಗ ನಾ ಈ ಈ ಶೂನ್ಯದ ಪದ ಮುಗುತ್ತಿಂದ ಟಚ್ ಅದ.
ಹಾ ಹೌದು ಹೌದು. ನೀ ಜಾನಪದದಾಗ ಹಾಡಿ ಹೌದಲ್ಲ?
ಟಚ್ ಹೆಂಗ ಕೊಟ್ರಿ ಹೇಳೇನ, ಇಡೇ ಆತ್ಮಕ್ಕ ಸುಖ ಆಗ್ಬೇಕು, ಹಂಗ ಟಚ್ ಕೊಡೋರು ನಾವು.
ಹೇಳ್ರಿ ಸರ. ಹೌದು
ಹೌದಿಲ್ಲ? ಅಲ್ಲೇಟ್ ಇಲ್ಲೇಟ್ ಅಲ್ಲೇಟ್ ಇಲ್ಲೇಟ್ ಸುಖ ಆಗಿರ್ಬಾರ್ದು, ತುಂಬ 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 ಆಗಿರ್ಬೇಕು ಸುಖ, ತುಂಬ ಸುಖ ಆಗ್ಬೇಕು, ಹಂಗ ಹಾಡವ್ರು ನಾವು.
ಹೌದು. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ನಮ್ಮ ನೀ.